ಇಲ್ಲಿ ನೋಡಿ, ರವೆನೂ ಸಬ್ಬಕ್ಕಿ ಹಾಕಿ ಇಡ್ಲಿ ಮಾಡ್ತಿದ್ವಲ್ಲ, ಇವಾಗ ಸಬ್ಬಕ್ಕಿ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ರವೆ ಥರ ಮಾಡಿಕೊಂಡು ಆ ರವೆನೂ ಉಪ್ಪಿಟ್ಟು ರವೆನೂ ಸಬ್ಬಕ್ಕಿ ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಉಬ್ಕೊಂಡು ಬರುತ್ತೆ. ಅವಲಕ್ಕಿ ರವೆ ಹಾಕ್ತೀವಲ್ವ, ಅದೇ ಥರ ಸಬ್ಬಕ್ಕಿನೂ ರವೆ ಹಾಕಿ ಮಾಡ್ತಿರೋದು. ಉಪ್ಪಿಟ್ಟು ರವೆ ಒಂದು ಲೋಟ ತಗೋತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ರವೆಗೆಲ್ಲ ಮಿಕ್ಸ್ ಆಗೋ ಹಾಗೆ ಕಲಸಿಟ್ಕೋಬೇಕು. ನೋಡಿ, ಈ ಥರ ಕಲಸಿಟ್ಕೋಬೇಕು. ಆಮೇಲೆ ಸಬ್ಬಕ್ಕಿ ನೋಡಿ, ಆ ಸಬ್ಬಕ್ಕಿ ತೋರಿಸೋದು ಹೋಗಿದೆ, ಅದು ಅರ್ಥ ಆಗುತ್ತಲ್ಲ, ಏನು ಫ್ರೈ ಮಾಡೋದು ಏನು ಬೇಡ, ಹಂಗೆ ಸಬ್ಬಕ್ಕಿ ಮಿಕ್ಸಿಗೆ ಹಾಕ್ಕೊಳ್ಳೋದು. ನೋಡಿ, ಈ ಥರ ನಾವು ಹಿಟ್ಟು ಥರ ಮಾಡೋಕ್ಕಾದ್ರೂ ಅದು ತರ್ತರಿಯಾಗಿ ಹಾಕೋದು. ಎರಡೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೇ ಎಣ್ಣೆ ಸಾಕು ಎರಡಕ್ಕೂ. ನೋಡಿ, ಕೈಯಲ್ಲಿ ಎಲ್ಲ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮೆತ್ಕೊಳ್ಳುತ್ತೆ. ಈ ಥರ ಅಂಟ್ಕೊಂಡ್ರೆ ಪೊಷ್ಟೇನೆ ತುಂಬ ಚೆನ್ನಾಗಿ ಬರುತ್ತೆ. ಹುಳಿ ಮೊಸರಾದರೆ ಮುಕ್ಕಾಲು ಹಾಕಿ, ಮಾಮೂಲಿದಾದರೆ ಒಂದು ಫುಲ್ ಹಾಕಿ. ನಾನು ಒಂದು ಲೋಟ ಮೊಸರು ಒಂದು ಲೋಟ ನೀರು ಹಾಕಿದ್ದೀನಿ, ಇನ್ನೊಂದು ಲೋಟ ನೀರು ಅಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಕ್ಕೆ ಈ ಸಬ್ಬಕ್ಕಿ ಸ್ಪೂನಲ್ಲಿ ಕಲಸೋಕ್ಕಾಗಲ್ಲ, ಕೈಯಲ್ಲೇ ಕಲಿಸ್ಕೊಳ್ಳಿ. ಇದು ನೋಡಿ, ಮತ್ತೆ ಹೀರ್ಕೊಂಡ್ಬಿಡುತ್ತೆ ನೀರೂ ಜಾಸ್ತಿ, ಅದಕ್ಕೋಸ್ಕರ ಚೆನ್ನಾಗಿ ಕಲಸಿ ಇಡ್ತಾಯಿದ್ದೀನಿ. ಇದು ನೋಡಿ, ಶುಂಠಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ. ಅದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಬೇಕಾದ್ರೆ ಕ್ಯಾರೆಟು ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ರವೆ ಇಡ್ಲಿಗೆ ಈ ಇಂಥ ಇಡ್ಲಿಗೆಲ್ಲ ಕ್ಯಾರೆಟ್ ಹಾಕಿದರೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಆಗಲ್ಲ. ನೀವು ಬೇಕಾದ್ರೆ ಕ್ಯಾರೆಟು ಆಮೇಲೆ ಗೋಡಂಬಿ ಎಲ್ಲ ಬೇಕಾದರೂ ಹಾಕ್ಕೊಳ್ಳಿ. ಒಗ್ಗರಣೆಗೆ ಸಾಸಿವೆ ಹಿಂಗು ಸ್ವಲ್ಪ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಈ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕರಿಬೇವು ಎಲ್ಲ, ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ರುಚಿ ಬರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟೊಳಗೆ ಹಾಕ್ಕೊಂಬಿಡಬೇಕು. ಮತ್ತು ಈ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ನಿಮಗೆ ನೋಡಿ ಹಾಕಬೇಕು. ಇವಾಗ ಮೂರು ಲೋಟ ಹಾಕಿದ್ರು ಎಷ್ಟು ಗಟ್ಟಿ ಆಗಿದೆ ಅಲ್ವಾ, ಇನ್ನೂ ಒಂದು ಲೋಟ ಇಡ್ಸ್ ಇಡಿಸುತ್ತೆ ನೀರು. ಅಂದರೆ ಎರಡೂವರೆ ಸಬ್ಬಕ್ಕಿಗೆ ಒಂದೂವರೆ ರವೆಗೆ ಆ ಥರ ಲೆಕ್ಕ ಇಟ್ಕೋಬೇಕು. ಮೊಸರು ಸೇರಿ ನಾಲ್ಕು ಲೋಟ ಹಾಕ್ಕೋಬೇಕು ಎರಡು ಲೋಟಕ್ಕೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂಚೂರು ಸೋಡಾ ಹಾಕ್ತೀನಿ, ನೀವು ಬೇಕಾದ್ರೆ ಇಷ್ಟ ಇರೋರು ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಸೋಡಾ ಹಾಕೋದ್ರಿಂದ ತುಂಬ ಉಬ್ಬಿಕೊಂಡು ಬರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಎಲ್ಲಕ್ಕೂ ಯೂಸ್ ಮಾಡಲ್ಲ ನಾನು, ಇಡ್ಲಿ ದೋಸೆಗೆ ಮಾತ್ರ ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ. ನೋಡಿ, ಈ ಅದಕ್ಕೆ ಬರಬೇಕು, ನೋಡ್ಕೊಳ್ಳಿ. ಒಂದೊಂದು ಸಬ್ಬಕ್ಕಿ ಜಾಸ್ತಿ ಇಡ್ಸುತ್ತೆ, ರವೆನೂ ಅಷ್ಟೇ ನೀರು. ಅದು ನೋಡಿಕೊಂಡು ಈ ಅದಕ್ಕೆ ಮಾಮೂಲಿ ಇಡ್ಲಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಆ ಥರ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಹಾಕ್ಬಿಟ್ಟು ಅದಕ್ಕೆ ಎಣ್ಣೆ ಹಚ್ಚೋಷ್ಟು ಏನು ಬೇಡ, ಮೊಸರು ಹಾಕಿರ್ತೀವಲ್ಲ, ಮೊಸರು ಹಾಕೋ ಪದಾರ್ಥಕ್ಕೆ ಎಣ್ಣೆ ಹಚ್ಚೋದು ಬೇಡ. ಮೊಸರು ಇಷ್ಟ ಇರೋರು ಇಡ್ಲಿ ಮಾಡ್ಕೊಳ್ಳಿ, ಇಷ್ಟ ಆಗುತ್ತೆ ಎಲ್ರಿಗೂ. ಇಲ್ಲಿ ನೋಡಿ, ಹತ್ತು ನಿಮಿಷ ಬೇಯಿಸ್ಬೇಕು. ಬೇಯಿಸ್ಕೊಂಡ್ರೆ ಈ ಥರ ಆಗುತ್ತೆ. ನಾನು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಆಮೇಲೆ ಚಿಟ್ಲಂ ಪುಡಿ, ತುಪ್ಪ, ಮಾಮೂಲಿ ಕಾಯಿ ಚಟ್ನಿ ಇದ್ರ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಇಡ್ಲಿ ಇಟ್ಟು ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಆ ಚಟ್ನಿ ಪುಡಿ ಪಕ್ಕನೂ ತುಪ್ಪ ಸ್ವಲ್ಪ ಹಾಕ್ಬಿಟ್ಟು ಸರ್ವ್ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನೀವೇ ಹೇಳ್ತೀರ ತುಂಬ ಚೆನ್ನಾಗಿತ್ತು ಆಂಟಿ ಅಂತ, ಅಷ್ಟು ಚೆನ್ನಾಗಿರುತ್ತೆ.
ಮಾಡ್ಕೊಂಡು ನೋಡಿ. ನೋಡಿ, ಮುರಿತಾ ಇದ್ರೇ ಸಾಫ್ಟಾಗಿ ಅದ್ರದ್ದು ಘಮ ಎಲ್ಲ, ಸಬ್ಬಕ್ಕಿದು ಎಲ್ಲ ಘಮ ಸಿಗುತ್ತೆ ನಮಗೆ. ಮಾಡ್ಕೊಂಡು ನೋಡಿ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ.